Janarakshaka ಸುದ್ದಿ ಮನೆಯಿಂದ ನಾಗರಾಜ್ ಬಿ ಆರ್. ನೋಡಿ, ಮಲ್ಲೇಶ್ವರಂ, ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನ ಮಲ್ಲೇಶ್ವರಮಲ್ಲಿ ಊರು ಹಬ್ಬ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಈ ಊರು ಹಬ್ಬವನ್ನು ವಿಜೃಂಭಣೆಯಿಂದ ಮಾಡ್ತಾರೆ ತುಂಬ ಚೆನ್ನಾಗಿ. ಈ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತ ಏನಿದೆಯೋ ಅದು ಕ್ರಾಂತವೀರ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಇವರು ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಬ್ಯಾನರು. ಅದರ ಜೊತೆಗೆ ಇಲ್ಲಿ ಎಂಟನೇ ಕ್ರಾಸು ತಿರುವಿನಲ್ಲಿ ಒಂದು ವಿದ್ಯಾಗಣಪತಿ, ವರಪ್ರದ ಗಣಪತಿ ಅಂತಂದ್ಬಿಟ್ಟು ಒಂದು ತುಂಬ ಹಿಸ್ಟಾರಿಕಲ್ ಆಗಿರ್ತಕ್ಕಂಥ ಒಂದು ದೇವಸ್ಥಾನ ಚಿಕ್ಕದಾಗಿ ಚೊಕ್ಕವಾಗಿದೆ. ಇದು ಎಂಟನೇ ತಿರುವು ಮಲ್ಲೇಶ್ವರಮನ ಎಂಟನೇ ಕ್ರಾಸ್ ಅಂತಂದರೆ ಮಾರ್ಕೆಟಿಂಗ್ ಆಗಲಿ, ವಾಸವಿ ದೇವಸ್ಥಾನಕ್ಕಾಗಲಿ, ಇನ್ನು ಅನೇಕ ರೀತಿಯ ವ್ಯಾಪಾರಸ್ಥರಿಗೆ ಮತ್ತು ಗ್ರಾಹಕರಿಗೆ ಕೊಂಡಿಯಾಗಿರತಕ್ಕಂತಹ ಈ ಒಂದು ತಿರುವು ಯಾವಾಗಲೂ ಜನ ಜಂಗಳಿಯಿಂದ ತುಂಬಿ ತುಳುಕ್ತಾ ಇರುತ್ತೆ. ಗ್ರಾಹಕರನ್ನಾಗ್ಬೋದು, ವ್ಯಾಪಾರಸ್ಥರನ್ನಾಗ್ಬೋದು, ಎಲ್ಲರನ್ನ. ಅದರ ಜೊತೆಗೆ ಈ ಎಂಟನೇ ತರು ತಿರುವಿನಲ್ಲಿ ನೀವು ಸೀದಾ ಬಂದರೆ ಇದು ನಮ್ಮ ವರಪ್ರದ ಗಣಪತಿ ಅಂತ. ಇಲ್ಲಿ ನೋಡಿ ಎಷ್ಟು ತುಂಬ ಚೆನ್ನಾಗಿ ಈ ಒಂದು ಇಪ್ಪತ್ತಾರನೇ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ಅಲಂಕಾರವನ್ನು ಮಾಡ್ತಾ ಇದ್ದಾರೆ. ಇದು ನೋಡಿ ವರಪ್ರದ ಗಣಪತಿಯ ಸನ್ನಿಧಿ, ವರಪ್ರದ ಗಣಪತಿ ಸನ್ನಿಧಿ, ಎಂಟನೇ ಕ್ಲಾಸ್ ಇಪ್ಪತ್ತಾರನೇ ವಾರ್ಷಿಕೋತ್ಸವ. ತಾವು ನೋಡಬಹುದು ಕಾರ್ಯಕ್ರಮಗಳು ಯಾವ ರೀತಿ ಹಮ್ಮಿಕೊಂಡಿದ್ದಾರೆ ಅಂತ. ಈಗ ಈ ದಿನ ಮಂಗಳವಾರ ಅಂಗಾರಕ ಸಂಕಷ್ಟ ಚೌತಿ, ತುಂಬ ಚೆನ್ನಾಗಿ ಪೂಜಾ ಕೈಂಕರ್ಯಗಳನ್ನ ಹಾಕಿಕೊಂಡಿದ್ದಾರೆ. ನೋಡಿ ಈ ಒಂದು ದೇವರ ಒಂದು ವಿಗ್ರಹವನ್ನು ಇಕ್ಕಿ ಸಂಕಷ್ಟ ಚೌತಿಯನ್ನು ಆಚರಣೆ ಮಾಡಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕಳಶವನ್ನು ಇಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಏನು ಅಂತಂದ್ಬಿಟ್ಟು ತಾವೇ ನೋಡ್ಬೋದು ವೀಕ್ಷಕರೇ. ಇಲ್ಲಿ ಯಾವ ರೀತಿ ಪೂಜಾ ಕೈಂಕರ್ಯಗಳನ್ನ ಹಮ್ಮಿಕೊಂಡಿದ್ದಾರೆ ಏನು ಅಂತ ನಮ್ಮ ಪ್ರಧಾನ ಅರ್ಚಕರಾದ ವೆಂಕಟೇಶ್ ಶಾಸ್ತ್ರಿ ಅವರಿದ್ದಾರೆ. ಅವ್ರನ್ನೇ ಇದು ಸುಮಾರು ವರ್ಷಗಳಿಂದ ಇವರು ಇಲ್ಲಿ ಪೂಜೆ ಮಾಡಿಕೊಂಡು ಒಂದು ರೀತಿ ಜನಸಾಮಾನ್ಯರಿಗೆ, ಭಕ್ತಾದಿಗಳಿಗೆ ಒಳ್ಳೆಯ ಪೂಜಾ ಕೈಂಕರ್ಯಗಳನ್ನ ಮಾಡ್ತಾ ಇರ್ತಾರೆ. ಅವ್ರನ್ನೇ ಈಗ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸಾವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ನೀವು?
ಸರ್. ಇಪ್ಪತ್ತಾರು ವರ್ಷದಿಂದ ಮಾಡ್ತಾ ಇದ್ದೀನಿ. ದೇವಸ್ಥಾನ ಪ್ರತಿಷ್ಠಾಪನೆ ಆದಾಗ್ಲಿಂದ ನಾನೇ ಪೂಜೆ ಮಾಡ್ತಾ ಇದ್ದೀನಿ. ಇಲ್ಲಿನ ಪ್ರಧಾನ ಅರ್ಚಕರು.
ಇಪ್ಪತ್ತಾರು ವರ್ಷದಿಂದ ಇದು ಇಪ್ಪತ್ತಾರನೇ ವಾರ್ಷಿಕೋತ್ಸವ. ದೇವಸ್ಥಾನ ಗಣಪತಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದಾಗಲಿಂದ ನಾನೇ ಸತತವಾಗಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಇಲ್ಲಿ ಭಕ್ತಾದಿಗಳು ಸುಮಾರು ಜನ ಹರಿದು ಬರ್ತಾ ಇರ್ತಾರೆ. ನಾನು ಸುಮಾರು ಜನ ಸುಮಾರು ಸರಿ ನಾನು ನೋಡ್ತೀನಿ, ಇಲ್ಲಿ ಕಿಕ್ಕಿರಿದು ನಿಮ್ಮ ಭಕ್ತಾದಿಗಳು ಬಂದಿರ್ತಾರೆ. ಈ ದಿನ ಇಪ್ಪತ್ತಾರನೇ ವಾರ್ಷಿಕೋತ್ಸವ ತಾವು ಹಮ್ಮಿಕೊಂಡಿದ್ದೀರಾ. ಯಾವ ರೀತಿ ಪೂಜಾ ಕೈಂಕರ್ಯಗಳನ್ನ ಹಮ್ಮಿಕೊಂಡಿದ್ದೀರಾ ಸರ್?
ಸರ್, ಏನು ಅಂದರೆ
ಹ್ಞೂ
ಏನು ಅಂದರೆ ಬೆಳಗ್ಗೆ ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವ ಜೊತೆಗೆ ಅಂಗಾರಕ ಸಂಕಷ್ಟಹರ ಚೌತಿ. ಸಂಕಷ್ಟಹರ ಚೌತಿ ಅದರಲ್ಲೂ ಮಂಗಳವಾರ ಬಂದರೆ ಗಣಪತಿ ವಿಶೇಷವಾಗಿ ಅಂಗಾರಕ ಸಂಕಷ್ಟಹರ ಚೌತಿ. ಬೆಳಗ್ಗೆ ಕಲಶ ಸ್ಥಾಪನೆ ಪೂರ್ವಕವಾಗಿ ಗಣಪತಿಗೆ ವಿಶೇಷ ಪಂಚಾಮೃತ ಅಭಿಷೇಕ, ಸಹಸ್ರ ಮೋದಕ ಹೋಮ, ನವಗ್ರಹ ನಕ್ಷತ್ರ ಹೋಮ, ಮೃತ್ಯುಂಜಯ ಹೋಮಗಳು ನಡೆದು ವಿಶೇಷವಾದ ಗಣಪತಿಗೆ ಒಂದು ಧನಲಕ್ಷ್ಮಿ ಅಲಂಕಾರವನ್ನು ಏರ್ಪಡಿಸಲಾಗಿದೆ. ಇವಾಗ ಸಂಜೆ ಸಂಕಷ್ಟಹರ ಚೌತಿ ಪ್ರಯುಕ್ತವಾಗಿ ಗಣಪತಿಗೆ ಅಷ್ಟದ್ರವ್ಯ ಪೂರ್ವಕವಾಗಿ ಪಂಚಾಮೃತ ರುದ್ರಾಭಿಷೇಕ ಮಾಡಲಾಗಿದೆ. ಸಂಜೆ ಇನ್ನು ಕೆಲವೇ ನಿಮಿಷಗಳಲ್ಲಿ ಏಳು ಏಳು ಗಂಟೆ ಅಷ್ಟೊತ್ತಿಗೆ ಗಣಪತಿಗೆ ರಾಜಬೀದಿ ಉತ್ಸವ ನಡೆಯುತ್ತೆ.
ಮತ್ತು ಇದೇನು ಟ್ರಸ್ಟಾ ಇಲ್ಲ ಯಾರಾದರೂ?
ಹೌದು ಸರ್, ವರಪ್ರದ ಗಣಪತಿ ಸನ್ನಿಧಿ ಟ್ರಸ್ಟ್ ಇದೆ ಸರ್.
ಯಾವ ಟ್ರಸ್ಟು ಸರ್? ಹೌದಾ, ಅಲ್ಲೆಲ್ಲ ಲೋಕಲ್ ಅವರೇ ಇಲ್ಲೇ. ಓಕೆ, ತುಂಬ thank you sir, ತುಂಬ ಧನ್ಯವಾದಗಳು.
ನಮಸ್ಕಾರ.
ನೋಡಿ ವೀಕ್ಷಕರೇ, ಯಾವ ರೀತಿ ನಮ್ಮ ಅರ್ಚಕರು ಇದರ ಹಿಸ್ಟಾರಿಕಲ್ ಬಗ್ಗೆ ಹೇಳಿರ್ತಾರೆ. ಮತ್ತು ಈಗ ಈ ನೋಟಿನ ಹಣದ ಅಲಂಕಾರವನ್ನು ಇವತ್ತು ವಿಶೇಷವಾಗಿ ಮಾಡಿರ್ತಾರೆ. ಎಲ್ಲ ಬರೀ ಐನೂರು ರೂಪಾಯಿ, ಇಪ್ಪತ್ತು ರೂಪಾಯಿ, ಇನ್ನೂರು ರೂಪಾಯಿ ವಿವಿಧ ಬಗೆಯ ನೋಟುಗಳ ಅಲಂಕಾರವನ್ನು ತಾವು ಎಲ್ಲೇ ಇದ್ದರೂ ನೋಡ್ಬೋದು. ನಮ್ಮ ವರಪ್ರದ ಗಣಪತಿಗೆ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ದೇವರ ದರ್ಶನವನ್ನು ತಾವು ಮಾಡ್ಕೋಬೋದು. ಎಷ್ಟು ವಿಜೃಂಭಣೆಯಿಂದ ದೇವರು ಹೆಂಗಿದ್ದಾರೆ ಅಂತ ತಾವು ನೋಡ್ಬೋದು. ಮತ್ತು ವಿವಿಧ ರೀತಿಯ ಪುಷ್ಪಗಳಿಂದ ಅಲಂಕಾರಗೊಂಡಿದ್ದಾರೆ. ಇವತ್ತು ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ನಮ್ಮ ವೆಂಕಟೇಶ್ ಶಾಸ್ತ್ರಿಯವರ ಮುಖಂಡತ್ವದಲ್ಲಿ ನಡೀತಾ ಇರೋದು ತುಂಬ ಸಂತೋಷ. ತುಂಬ thank you, ವಂದನೆಗಳು ವೀಕ್ಷಕರೇ. ಮೇಡಮ್, ಇದೇನು ಕಾರ್ಯಕ್ರಮ ಮೇಡಮ್? ಏನಿದು ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀರಾ, ಏನದು?
ಇದು ಇಪ್ಪತ್ತಾರನೇ ವಾರ್ಷಿಕೋತ್ಸವ ನಮ್ಮ ದೇವಸ್ಥಾನದ, ಗಣಪತಿ ದೇವಸ್ಥಾನದ, ವರಪ್ರದ ಗಣಪತಿ ದೇವಸ್ಥಾನ. ಹಾಗಾಗಿ ಸೇವೆ ಕೊಟ್ಟವರಿಗೆಲ್ಲ ಪ್ರಸಾದ ವಿನಿಯೋಗ ಆಗುತ್ತೆ.
ಓಹೋ ಹೋ, ಡೊನೇಷನ್ ಯಾರು ಕೊಟ್ಟಿರ್ತಾರೆ ಅವ್ರಿಗೆ ಪ್ರಸಾದ ವಿನಿಯೋಗ ಮಾಡ್ತೀರಾ? ಓಕೆ, ತುಂಬ ಹಾಂ,
ಡೊನೇಷನ್ ಅಂತಲ್ಲ, ಸೇವೆ ಕೊಟ್ಟವರಿಗೆ,
ಅಭಿಷೇಕ ಅಭಿಷೇಕ ಇರುತ್ತೆ, ಸಂಕಷ್ಟ
ಅಭಿಷೇಕ, ಓ ಸೇವೆಗೆ ಸೇವೆಗೆ
ಸೇವೆ ಕೊಟ್ಟವರಿಗೆ
ಚೌತಿ ಪೂಜೆ, ಅಭಿಷೇಕ ಇರುತ್ತೆ, ಸಂಕಷ್ಟ ಚೌತಿ
ಹಾಂ
ಹೋಮ,
ಪೂಜೆ, ಹೋಮ.
ಹ್ಞೂ
ಅಭಿಷೇಕ, ಸರ್ವ ಸೇವೆ, ಅಲಂಕಾರ ಸೇವೆ ಕೊಟ್ಟವರಿಗೆ ಇದು ಪ್ರಸಾದ ವಿನಿಯೋಗ.
ನೀವೇನಾಗಿದ್ದೀರಾ ಮೇಡಮ್ ಇಲ್ಲೇ?
ನಾವು ಭಕ್ತಾದಿಗಳು.
ಭಕ್ತಾದಿಗಳ?
ಹ್ಞೂ.
ಭಕ್ತಾದಿ.
ಏನು ಇವತ್ತು ಚೆನ್ನಾಗಾಯ್ತಾ ಕಾರ್ಯಕ್ರಮ?
ಚೆನ್ನಾಗಿ.
ಓಕೆ, ನಿಮ್ಗೆ ಏನು ಅನಿಸುತ್ತೆ ಮೇಡಮ್?
ಅಭಿಷೇಕ ವಿಶೇಷವಾಗಿ ನಡೆಯುತ್ತೆ, ಭಾರಿ ವಿಜೃಂಭಣೆಯಿಂದ ನಡೆಯುತ್ತೆ. ಆ ಎಲ್ಲಾ ತರ ದ್ರವ್ಯಗಳು ಮತ್ತೆ ಡ್ರೈ ಫ್ರೂಟ್ಸು, ಸುಗಂಧ ದ್ರವ್ಯಗಳು, ಆ, ಪಂಚಾಮೃತ ಅಭಿಷೇಕ ತುಂಬಾ ವಿಶೇಷ.
ಹಾಂ
ಮತ್ತೆ ಈ ಸಲ ಕರೆನ್ಸಿ ಅಲಂಕಾರ ಮಾಡಿದ್ದಾರೆ, ಧನಲಕ್ಷ್ಮಿ ಅಲಂಕಾರ.
ಹಾಂ ಹಾಂ
ಪ್ರತಿ ಸಲಾನು ಅಲಂಕಾರಗಳು ತುಂಬಾ ವಿಶೇಷವಾಗಿ ನಡೆಯುತ್ತೆ. ಅಲಂಕಾರ ನೋಡಿ ನಮ್ಗೆ ತುಂಬಾ ಸಂತೋಷ ಆಗುತ್ತೆ.
ಓಕೆ, ತುಂಬ thank you madam, ಧನ್ಯವಾದಗಳು.